ಆದ ನಂತರ ಈ ದೇಶದಲ್ಲಿ ಜಾತಿ ವ್ಯವಸ್ಥೆ ಉಟ್ಕಂತು. ಅದಕ್ಕಿಂತ ಮುಂಚೆ ಇಲ್ಲಿ ಜಾತಿ ವ್ಯವಸ್ಥೆ ಇರಲಿಲ್ಲ, ಇಲ್ಲಿ ವರ್ಗ ವ್ಯವಸ್ಥೆ ಇತ್ತು. ಅಂದ್ರೆ ಎಲ್ಲ ಒಂದು ಕುಟುಂಬ ತರ ಇದ್ವಿ. ಈ ದೇಶಕ್ಕೆ ಆರ್ಯರು ಬಂದ ನಂತರ ಈ ಜಾತಿಗಳನ್ನ ಸೃಷ್ಟಿ ಮಾಡಿದ್ರು. ಏನಕ್ಕೆ ಜಾತಿಗಳನ್ನ ಸೃಷ್ಟಿ ಮಾಡಿದ್ರು ಅಂದ್ರೆ, ಅವರು ಈ ದೇಶನ ಕಬ್ಜಾ ಮಾಡ್ಬೇಕಾಯ್ತು, ಈ ದೇಶದಲ್ಲಿ ಆಡಳಿತ ಇಡಬೇಕಾಯ್ತು. ಅದಕ್ಕೋಸ್ಕರ ನಮ್ಮ ಸಣ್ಣ ಪುಟ್ಟ ಜಾತಿಗಳನ್ನ, ತಳ ಸಮುದಾಯಗಳನ್ನ ಇವತ್ತು ಒಡೆದು ಆಳುವಂತ ಒಂದು ಒಂದು ಈ ಶಾಸನವನ್ನ ಈ ದೇಶದಲ್ಲಿ ಜಾರಿ ಮಾಡಿದ್ರು. ಮೊಟ್ಟ ಮೊದಲಿಗೆ ಈ ದೇಶಕ್ಕೆ ಗೌತಮ ಬುದ್ಧರು ಈ ಜಾತಿ ವ್ಯವಸ್ಥೆ ಬುಡ ಸಮೇತ ಕಿತ್ತಾಕ್ಬೇಕಂತ ಹೇಳಿ ಮೊದಲು ಆರ್ಯರ ವಿರುದ್ಧ ಒಂದು ದೊಡ್ಡ ಒಂದು ಧರ್ಮ ಕ್ರಾಂತಿಯನ್ನ ಮಾಡ್ತಾರೆ. ಅವರಾದ್ಮೇಲೆ ಬಸವಣ್ಣವರು 12ನೇ ಶತಮಾನದಲ್ಲಿ ಬಸವಣ್ಣನವರು ಏನು ಜಾತಿ ವ್ಯವಸ್ಥೆನ ಬುಡ ಸಮೇತ ಕಿತ್ತಾಕ್ಬೇಕು ಅಂತ ಹೇಳಿ ಅವರು ಒಂದು ದೊಡ್ಡ ಹೋರಾಟಗಳನ್ನ ಮಾಡ್ತಾರೆ. ನಂತರ ಕನಕದಾಸರು 16ನೇ ಶತಮಾನದಲ್ಲಿ ಕನಕದಾಸರು ಈ ಜಾತಿ ವ್ಯವಸ್ಥೆಯನ್ನು ಪ್ರಶ್ನೆ ಮಾಡ್ತಾರೆ. ಜಾತಿ ವ್ಯವಸ್ಥೆನ ಪ್ರಶ್ನೆ ಮಾಡ್ತಾರೆ. ಜಾತಿ ನಮ್ದಲ್ಲ, ಆ ಜಾತಿನ ಇಟ್ಕೊಂಡು ನಾವ್ ಯಾಕೆ ಜಗಳ ಮಾಡ್ಕೋಬೇಕು, ಯಾಕೆ ಕಿತ್ತಾಡ್ಬೇಕು? ಆಮೇಲೆ ಈ ಜಾತಿ ವ್ಯವಸ್ಥೆ ಹುಟ್ಟಾಕಿದ್ದು ಯಾರು? ಇದು ಮಾನವ ನಿರ್ಮಿತ, ಇದು ಒಂದು ಕುಲಗಳನ್ನ ಮಾನವ ನಿರ್ಮಿಸಿರೋದು ಇದು, ಅದಕ್ಕೆ ಇದನ್ನ ಇಟ್ಕೊಳ್ಳೋದು ಬೇಡ ಅಂತ ಹೇಳಿ ಕನಕದಾಸರು ದೊಡ್ಡ ಹೋರಾಟವನ್ನ ಮಾಡ್ತಾರೆ. ಅವರು ಹರಿಯನ್ನ ನೆನೆಯುತ್ತಲೇ ಹರಿನ ಪ್ರಶ್ನೆ ಮಾಡ್ತಾರೆ. ಆರು ನಂಬಿದರು, ಆರು ಬದುಕಿದರು ಹರಿನ ನಂಬಿ ಅಂತ ಹೇಳಿ. ಅಂದ್ರೆ ಯಾರು ಬದುಕಿದ್ರು ಹರಿನ ನಂಬ್ಕೊಂಡು ಅಂತ ಹೇಳಿ ಹರಿಯನ್ನೇ ಪ್ರಶ್ನೆ ಮಾಡ್ತಾರೆ. ದಾಸಕೂಟದಲ್ಲೇ ವಿಶೇಷವಾದ ವ್ಯಕ್ತಿ ಅಂದ್ರೆ ಅದು ಕನಕದಾಸರು. ಆಮೇಲೆ ಕುಲದ ವಿಚಾರವಾಗಿ ಆತ್ಮ ಯಾವ ಕುಲ, ಜೀವ ಯಾವ ಕುಲ, ಪಂಚೇಂದ್ರಿಯಗಳ ಯಾವ ಕುಲ ತಿಳಿರಯ್ಯ ಅಂತ ಹೇಳಿ ಅವರು ಕೀರ್ತನೆಗಳ ಮುಖಾಂತರ ಜನರಿಗೆ ಜಾಗೃತಿಯನ್ನು ಮೂಡಿಸ್ತಾರೆ ಕನಕದಾಸರು. ಹಾಗೇನೆ ಅವರು ಈ ಏನಿವತ್ತು 16ನೇ ಶತಮಾನದಲ್ಲಿ ಜಾತಿ ವ್ಯವಸ್ಥೆ ಒಂದು ಬಹಳ ಪಿಡುಗಾಗಿತ್ತು. ನಾವು ದಲಿತರಂತೂ ಹೊರಗಡೆ ಬರಂಗಿಲ್ಲ, 12 ಗಂಟೆ ಮೇಲೆ ಬರ್ಬೇಕಾಯ್ತು ದಲಿತರು. ಅದು ಹಂಗೆ ಬರಂಗಿಲ್ಲ, ಒಂದು ಕುಡ್ಕೆನೂ ಆಮೇಲೆ ಹಿಂದೆ ಒಂದು ಪರ್ಕೆ ಕಟ್ಕೊಂಡು ನಾವು ಹೊರಗಡೆ ಬರ್ಬೇಕಾಯ್ತು. ಯಾಕಪ್ಪ ಅಂದ್ರೆ ದಲಿತರು ನೆರಳು ಬೇರೆಯವ್ರ ಮೇಲೆ ಬಿದ್ರೆ ಅದು ಮೈಲಿಗೆ ಆಗುತ್ತೆ ಅನ್ನೋ ಒಂದು ದೊಡ್ಡ ಒಂದು ಕರಾಳ ಶಾಸನ ಇತ್ತು ಈ ರಾಜ್ಯದಲ್ಲಿ, ಈ ದೇಶದಲ್ಲಿ. ಅದನ್ನ ಪ್ರಬಲವಾಗಿ ಇರೋ ಸರ್ ಅದು ಕನಕದಾಸರು. ಅಂದ ಕನಕದಾಸರು ನಮ್ಗೆ ಆದರ್ಶ ಆಗ್ಬೇಕು. ಆಮೇಲೆ ಕನಕದಾಸರು ನೋಡಿ, ಮಾಮೂಲಿ ಜನರು ಜನಸಾಮಾನ್ಯರು ಮಾತಾಡೋ ರೀತಿಯಲ್ಲಿ ಕೀರ್ತನೆಗಳನ್ನು ರಚನೆ ಮಾಡಿ ಜನಗಳಿಗೆ, ಸಾಮಾನ್ಯ ಜನಗಳಿಗೂ ಅರ್ಥ ಆಗ್ಬೇಕು. ಮೇಲು ಕೀಳು ಇದೆಲ್ಲ ನಂದಲ್ಲ, ಇದು ಯಾರೋ ಸೃಷ್ಟಿ ಮಾಡೋದು ನಾವು ಯಾಕೆ ಇಟ್ಕೋಬೇಕು ಅಂತ ತಮ್ಮ ಕೀರ್ತನೆಗಳ ಮೂಲಕ ಇಡೀ ಏನು ಮನುಕುಲಕ್ಕೆ ಒಳಿತನ್ನು ಬಯಸಿದಂತ ಒಬ್ರು ಕನಕದಾಸರು, ಅವ್ರನ್ನ ನಾವು ನೆನೆಬೇಕು. ಅದೇ ಇವತ್ತೇನ್ ಕನಕದಾಸರು ಹೇಳಿದಾರೋ ಅದನ್ನೆಲ್ಲ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನದಲ್ಲಿ ಅಳವಡಿಸಿದ್ದಾರೆ. ಈಗ ಹಿಂದೆ ಬಸವಣ್ಣನ ಹೇಳಿದ್ರು, ಅನ್ಯರನ್ನು ಕಂಡು ಅಸಹ್ಯ ಪಡಬೇಡ, ಹಾಗೆ ಬಸವಣ್ಣವರ ಜಾತಿ ವ್ಯವಸ್ಥೆನ ಪ್ರಶ್ನೆ ಮಾಡ್ತಾರೆ. ಆಮೇಲೆ ಕನಕದಾಸರು ಹೇಳ್ತಾರೆ, ಹಲವು ದಾಸರ ಮನೆಯ ಒಲೆ ದಾಸ ನಾನಯ್ಯ, ಕುಲವಿಲ್ಲದ ದಾಸ ಕುರುಬ ದಾಸನಯ್ಯ ಅಂತ ಹೇಳಿ ಕನಕದಾಸರು. ಅದೇ ಬಸವಣ್ಣನವರು ಹೇಳ್ತಾರೆ, ಜಾತಿ ಸಂಕರ ಆದ ಮೇಲೆ ಕುಲವನ ರಸವೇ ಅಂತ ಹೇಳಿ. ಅಂದ್ರೆ ಬಸವಣ್ಣನ ವಿಚಾರ ಮತ್ತೆ ಕನಕದಾಸರ ವಿಚಾರ ಎರಡಕ್ಕೂ ಸಾಮ್ಯತೆ ಇದೆ. ಇವರು ಈ ದೇಶದ ಎಲ್ಲ ಶೋಷಿತ ಸಮುದಾಯಗಳ ನಾಯಕರು. ಇವ್ರಿಗೆಲ್ಲ ತಂದೆ ತಾಯಿ ಇದ್ದಾರೆ. ಯಾರು ಆರ್ಯನ್ಸ್ ನಮ್ಗೆಲ್ಲ ದೇವ್ರ ತಂದೆ ಅವ್ರು ಯಾರಿಗೂ ತಂದೆ ತಾಯಿಗಳಿಲ್ಲ. ಈಗ ಏನು ಯಾವ ದೇವ್ರುಗಳು ನಾವು ಯಾವ ಕವಿ ನಾವು ಯಾವ ತಂದೆ ತಾಯಿಗಳು ಹೇಳಕ್ಕಾಗಲ್ಲ. ನಾವು ಕನಕದಾಸರ ತಂದೆ ತಾಯಿ ಹೆಸರು ಹೇಳ್ಬೋದು, ವೀರಪ್ಪ ಬಚ್ಚಮ್ಮ ಅಂತ ಹೇಳಿ. ಅಂಬೇಡ್ಕರ್ ತಂದೆ ತಾಯಿ ಹೆಸರು ಹೇಳ್ಬೋದು, ಬಸವಣ್ಣವ್ರ ತಂದೆ ತಾಯಿ ಹೆಸರು ಹೇಳ್ಬೋದು, ಗೌತಮ ಬುದ್ಧರ ತಂದೆ ತಾಯಿ ಹೆಸರು ಹೇಳ್ಬೋದು. ಇವರೆಲ್ಲಾನು ಈ ತಳ ಸಮುದಾಯಗಳಿಗೆ ಹೋರಾಟ ಮಾಡಿದಂತವ್ರು, ಸಮ ಸಮಾಜ ನಿರ್ಮಾಣ ಮಾಡ್ಬೇಕಂತ ಶ್ರಮಿಸಿದವರು ಇವರೆಲ್ಲ ಕನಕದಾಸರಂದವ್ರು. ಕನಕದಾಸರಂದವ್ರನ್ನ ನಾವು ಆದರ್ಶ ತಗೊಂಡ್ರೆ ಈ ದೇಶದಲ್ಲಿ ಎಲ್ಲರೂ ನೆಮ್ಮದಿಯಿಂದ ಬದುಕಕ್ಕೆ ಸಾಧ್ಯ, ನೆಮ್ಮದಿಯಿಂದ ಬದುಕಲಿಕ್ಕೆ ಸಾಧ್ಯ. ಅದು ಬಿಟ್ಟು ನಾವು ಯಾವುದೇ ವಿಚಾರ ಇಟ್ಕೊಂಡು ನಾವು ಕನಕದಾಸನ ಬಿಟ್ಟು, ಅಂಬೇಡ್ಕರ್ನ ಬಿಟ್ಟು, ಯಾವುದೇ ನಮ್ಮ ಏನು ಗೌತಮ ಬುದ್ಧರನ್ನ ಬಿಟ್ಟು ನಾವು ಯಾವುದೇ ರಾಜಕೀಯ ಮಾಡೋಕ್ಕಾಗಲ್ಲ. ಮತ್ತೆ ಯಾವ ನಾವು ಸಮಾಜದಿಂದ ಬದುಕೋಕ್ಕಾಗಲ್ಲ. ಯಾಕಪ್ಪ ಅಂದ್ರೆ ಸಮಾಜದ ಕನಸು ಕಂಡಂದವರು ಕಮ್ಮಿ ಜನ ಇಲ್ಲಿ ಈ ದೇಶದಲ್ಲಿ. ಆದ್ರಿಂದ ಬಂದ್ರೆ ಕನಕದಾಸರ ವಿಚಾರ ನಮ್ಗೆ ಹೆಚ್ಚು ಹೆಚ್ಚು ಆದರ್ಶ ಆಗ್ಬೇಕು. ಕನಕದಾಸರ ವಿಚಾರಗಳು ನಾವು ಈಗ ಯಾವ್ದೋ ಇದಾಯ್ತು ಅಂದ್ರೆ ನಾವು ಕನಕದಾಸರ ಬುಕ್ ಓದಲ್ಲ, ಯಾವ ಹರ್ಕತೆಗಳು ಕೇಳ್ತೀವಿ ಷಣ್ಮಾತ್ಮಂದ ಅವು ಇವನು ಅವೆಲ್ಲ ನಮ್ಗೆ ಪಾಠ ಕಲ್ತ್ಕೊಳಲ್ಲ. ನಾವು ಕನಕದಾಸನ ಓದ್ಬೇಕು. ಅವ್ರ ಕೀರ್ತನೆ ಸಾಮಾನ್ಯ ಏನ್ ಬದುಕಿನಲ್ಲಿ ನಮ್ಮ ಅಳವಡಿಸ್ಕೋಬೇಕು ಅವ್ರು ಹೇಳಿ ಒಂದು ಅದನ್ನ ಸಾಹಿತಿಗಳನ್ನ ಅಲ್ವಾ. ಅಂತ ವಿಚಾರಗಳು ಎಲ್ಲರಿಗೂ ಅರ್ಥ ಆಗುತ್ತೆ, ಸಾಮಾನ್ಯ ಜನಕ್ಕೂ ಅರ್ಥ ಆಗುತ್ತೆ. ಅಂತ ವಿಚಾರಗಳನ್ನ ನಾವು ಕೇಳ್ಕೊಂಡು ನಾವು ಯಾವ್ದೋ ದೇವಸ್ಥಾನಕ್ಕೆ ಹೋಗಿ ಯಾವ್ದೋ ಸಂಸ್ಕೃತ ಮಂತ್ರ ಹೇಳಿ ನಮ್ಗೆ ಒಳ್ಳೇದಾಗಲ್ಲ, ದೇವರನ್ನಾಗ ಒಳ್ಳೇದಾಗಲ್ಲ. ಯಾವ್ದೋ ಸಂಸ್ಕೃತ ಮಂತ್ರ ಕೇಳಿದ್ರೆ ನಮ್ಗೆ ಒಳ್ಳೇದಾಗಲ್ಲ. ನಮ್ಗೆ ಒಳ್ಳೇದಾಗೋದು ಕನಕದಾಸ ಕೀರ್ತನೆಗಳಿಂದ ನಮ್ಗೆ ಒಳ್ಳೇದಾಗಬೇಕು. ಅದಕ್ಕೋಸ್ಕರ ಬಂಧುಗಳೇ, ನಾವು ಮುಂದಿನ ದಿನಗಳಲ್ಲಿ ಇನ್ನ ಇದು ಕನಕದಾಸ ವಿಚಾರವಾಗ 2-3 ದಿನ ನಾವು ವಿಚಾರ ಸಂಕೀರ್ಣ ಮಾಡ್ಬೇಕಿಲ್ಲ. ಯಾಕಪ್ಪ ಅಂದ್ರೆ ಇವ್ರ ವಿಚಾರ ಯಾರು ಹೇಳಲ್ಲ ನಮ್ಗೆ, ಕನಕದಾಸರ ವಿಚಾರ ಯಾರು ಹೇಳಲ್ಲ ನಮ್ಗೆ. ಏನು ಬೇರೆ ಹೇಳ್ತಾರೆ, ಯಾರು ಕಿತ್ತಾಡ್ಕೊಂಡು ಒಯ್ದಾಡ್ಕೊಂಡು ಆ ಸ್ಟೇಷನ್ ಹೋಗಂತ ಹೇಳ್ತಾರೆ. ಕನಕದಾಸರ ವಿಚಾರ ಹೇಳಲ್ಲ. ಅದಕ್ಕೋಸ್ಕರ ಕನಕದಾಸರ ವಿಚಾರ ಬೇಕು. ನಾವು ಒಂದು ದಿನ ವಿಚಾರ ಸಂಕೀರ್ಣನ ಮುಂದಿನ ವರ್ಷ ಒಂದು ವಾರಕ್ಕೆ ಮುಂಚೆನೆ ಮಾಡ್ಬೇಕು. ಯಾಕಂದ್ರೆ ಪ್ರತಿಯೊಬ್ಬರಿಗೂ ಕನಕದಾಸರ ವಿಚಾರ ಗೊತ್ತಾಗಬೇಕು. ಇವತ್ತೇನಪ್ಪ ಅಂದ್ರೆ ಕನಕದಾಸನ ಭಕ್ತಿಯ ಬಲನೇನಕ್ಕೆ ಬಂಧಿಸ್ಬಿಟ್ಟವ್ರೆ, ಭಕ್ತ ಕನಕದಾಸ ಅಂತ ಇದ್ದಾರೆ. ಅದು ಈ ದೇಶದ ಮನುವಾದಿಗಳು ಅದನ್ನು ಅಂದಿರೋದನ್ನ. ಭಕ್ತ ಕನಕದಾಸರಲ್ಲ ಇವರು, ವೈಚಾರಿಕ ಕನಕದಾಸರು. ವೈಚಾರಿಕವಾಗಿ ತಿಳ್ಕೊಬೇಕು ನಾವು, ಭಕ್ತಿನ ತಿಳ್ಕೊಂಡ್ರೆ ಆಗಲ್ಲ. ಭಕ್ತಿ ಅಂದ್ರೆ ಏನ್ ಗೊತ್ತಾ? ವರ್ಷಕ್ಕೊಂದ್ಸತಿ ಕನಕದಾಸ ಕೈ ಮುಗ್ಬಿಟ್ಟು ತಿರ್ಗಿ ಫೋಟೋ ತಗೊಂಡು ಮೂಲೆ ಇಕ್ಬಿಡೋ ಅಷ್ಟೇ, ಅದು ಭಕ್ತಿ. ಅವ್ರ ವಿಚಾರಗಳು ತಿಳ್ಕೊಳ್ಳೋದಲ್ಲ, ಅದು ವೈಚಾರಿಕತೆ. ಅದಕ್ಕೋಸ್ಕರ ವೈಚಾರಿಕ ವಿಚಾರಗಳನ್ನ ನಾವು ಮೈಗೂಡಿಸ್ಕೋಬೇಕಂತ ಹೇಳಿದ ನಾನು ಮಾತು ಮುಗಿಸ್ತಾ ಇದ್ದೀನಿ. ಜೈ ಅಂಬೇಡ್ಕರ್, ಜೈ ಕನಕ, ಜೈ ಭೀಮ್.